ಹಾಯ್, ನಮಸ್ತೆ ಮಾತರೆಗ್ಲಾ. ಎಂಚೋಲ್ಲರು? ಸೌಖ್ಯತಿ? ಆನಂತು ಸೌಖ್ಯ. ಕಶೀರ್ ಸೌಖ್ಯನಾ? ಇನಿ ನಮ್ಮೆಲ್ಲಡು ದಾದು ಗಮ್ಮತ್ತು ಕಶು ದಾದಿ ಬಲ್ಲೆ ಬಾಬೆ ಬರ್ಪುನಿಯಾ? ಏರ್ನ ಬಾಬೆ?
ಚಿಕ್ಕಿನ ಬಾಬೆ.
ಚಿಕ್ಕನ ಬಾಬೆನಾ? ಬಾಬೆನ ಪುದರು ಗೊತ್ತಿಜಿ, ಬಕ ಬನ್ಕತೆ. ಟಾಟಾ.
ಅದೇ ಅವು ಬ್ಯಾಂಕ್ ಚೆಕ್ ಪುಸ್ತಕ.
ಜೋರು ಬರ್ಸ, ತೆಡಿಲು ಬರೋದುಂಡು. ಮೇಮುಲೋರಿ ವಿಡಿಯೋ ಮಂತೊಂದುಲ್ಲೆ. ಜೋರು ಬರ್ಸ ಬರೋದುಂಡು, ತೆಡಿಲು. ಇನಿ ಎನ್ನ ಮೈತ್ನನ ಬಾಲೆ ಬರಿಯರೆ ಇಲ್ಲಡೆ ತೊಟ್ಟಿಲ್ ಬಾಲೆ. ಸೊ ತೊಟ್ಟಿಲ್ ಬಾಲೆ ಬತ್ತು ದಾಂಡ್. ವಿಡಿಯೋ ಮಂತದೇನಾ?
ಅಕ್ಕ, ಅವ ಮತ್ತೆ ಸುಲಭ ಮನ್ಪುಗಾನೆ ಕರ್ಬರ್ತದೆ ವಿಡಿಯೋ.
ಎಂಚಿನ ಊದು ನೀವು ಶೋಕು ಊದುಗೆ ಇದು. ಎನ್ನ ರೂಮ್ ತೋಜವೆ. ಎನ್ನ ರೂಮ ಒಂಜಿ ದೊಡ್ಡಿ ಅಂದ್ ನಿಕ್ಲೆ ತೂಲೆ ತೂಲೆ, ನಿಕ್ಲೆ ತೂಲೆ. ಎನ್ನ ರೂಮ ಅಂದು ದೊಡ್ಡಿಯ. ಇಂದೊಂಜಿ ಎನ್ನ ಮಲ್ಲ ಬಾಲೆ. ಹಾಯ್ ಪನು ಮಲ್ಲ ಬಾಲೆ. PUC ಮಂತೊಂದುಲ್ಲೆ. ಒಂಜಿ ಬಾಲೆಲ್ಲ ಪುಗೆಲ್ಡು ಪಾಡೊಂದಿ ತಾತಮೆ.
ಪಿಂಕಿ.
ಪಿಂಕಿ ಅವೇನ ಮಗಲ್ನ ಪಿಂಕಿ. ಇಂದು ಇಂದೊಂಚುಲೆ ಇಂದು ಐಡ್ದು ಮಲ್ಲ ಬಾಲೆ. ವಿವೇಕಾನಂದ ಪಾಲಿಟೆಕ್ನಿಕ್ಡ್ ಸಿವಿಲ್ ಇಂಜಿನಿಯರಿಂಗ್ ಮಂತೊಂದುಲ್ಲೇರು. ನೆಕ್ಸ್ಟ್ ಎಂಕ್ಲ ರಡ್ಡ್ ಪ್ರಾಜೆಕ್ಟ್ ಕೊರ್ತ. ಎಂಚ ಸಕ್ಸಸ್ ಆಪುಂಡ ಇಜ್ಜಿ ತೂವೊಡು. ಸಕ್ಸಸ್ ಆಪುಂಡ ದನಿಕುಲೆ? ಆಪುಂಡ?
ಅಡ್ವಾನ್ಸ್.
ಅಡ್ವಾನ್ಸ್ ಫಸ್ಟಿಗ.
50 ಲಕ್ಷ ಖರ್ಚಾಪುಂಡು.
50 ಲಕ್ಷ ಎಂಚಿನಕ್ಕೆ ಮಾತ? ಒಂಜಿ ಸಾದಿಗ್ ಬೊಕೊಂಜಿ ಆಡಿಟೋರಿಯಮ್ಗು ಬುಕ.
ಇನ್ನ ಸಂಬಳ.
ಇರ್ನ ಸಂಬಳ 50,000ನಾ? ಆವ ತುಗ.
ಅತ್ಯ ಅತ್ಯಕ್ಕ ಆಗ 50 ಲಕ್ಷ ಕೊರ್ಪುನದ ನಿನ್ನ ಕಂಡನಿ ಸಿವಿಲ್ ಇಂಜಿನಿಯರ್ ಆಗ ಇದು ಎಕ್ಸ್ಪೀರಿಯನ್ಸ್ ಉಂಟು, ಅದಕ್ಕೂ ಕೊಡ್ಲಾಯ್ತಾ?
ಎಂಚ ಯಾನಾರಿಗೆ ಕೊರಡಾತ್ರಿ ನಿನ್ನೆರ್ದು ಎಕ್ಸ್ಪೀರಿಯನ್ಸ್ ಈ ಫ್ರೆಶರ್ ಅತ್ತ ಪೊಯ್ಯಲ್ಲ ಅಲ್ಲಿಲ್ಲ ಸರಿ ಮಿಕ್ಸ್ ಆಯ್ತಿನ ಕಷ್ಟ. ನಮ್ಮ ಮಗಲ್ ಬತ್ತಲ್ ದೇನ ಮಗಲ್ನ ಒಂಜಿ ಪಿಂಕಿಲ ಒಂಜಿ ಕೃಷ್ಣಿಲ ಅತ್ತೆಪ್ಪು ಇರ್ನತೆ ಇರ್ನತೆ ಬಾಬೆ ಅಂದ ಇರ್ನನ ಅವು ಏರ್ ಕಂದಿನ ಅಂದು ಏರ್ ಕಂದಿನ ಅಂದು ಏರ್ ಕಂದಿನ ಬೋ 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 ಏರ್ ಕಂದಿನ ಕಶೋವು ಒಂಜಿ ಆ ಇಂದು ಏರ್ ಕಂದಿನಿ ಒಂಜಿ ತಮ್ಮು ಚಿಕ್ಕಲ್ಲ ಒಂದು ಮುದ್ದು ಚಿಕ್ಕಲ್ಲನ. ಹ್ಞೂ ಅಂದ. ಹ್ಞೂ ಅವಿದ ಇರು ದೂರ ಪತೊಂದು ದೀಲೆ ಅವಳು ಎಂಕ್ಲೇ ಬೊರ್ಚಿ. ಕೂಡ ಒಂಜಿ ನಿಕ್ಲೆಗ್ ಸ್ಪೆಷಲ್ ಗೆಸ್ಟನ್ನು ಇಂಟ್ರೊಡ್ಯೂಸ್ ಮಲ್ಪೆ. ಹಾಯ್. ಬೊಕ್ಕ ಮೇರೆ ವಿಜೇತಾ ಬಂದು ಆರೆ ಎಂಕ್ಲ ಉಡುಪಿಡ್ದು ಬೈದಿರು.
ಮುಲ್ಪದಾಲೆ.
ಮುಲ್ಪದಾರೆ, ಬಟ್ ಉಡುಪಿಡು ಉಲ್ಲೇರು. ಅಂಚ ಬೊಕ ಮೇರ್ನ ಕ್ವಾಲಿಫಿಕೇಶನ್ CS engineering ಮಲ್ದೆರ್, ಬಟ್ ಅನ್ಎಂಪ್ಲಾಯ್ಡ್ ಆದುಲ್ಲೇರು. ಇತ್ತೆ ಹೌಸ್ ವೈಫ್.
ಕಶ್ಮೀಲ ಕಶ್ಮೀನ ಮಾಮೂಲ.
ಕಶ್ಮೀಲ ಕಶ್ಮೀನ ಮಾಮೂಲ. ಅಯ್ಯಯ್ಯಯ್ಯೋ, ಮಾಮು ಒಂಜಿ ಯೂನಿಫಾರ್ಮ್ಲ ದೇಯ್ಜೆರ್ ಕಶು ಬ್ಯಾಡ ತೆಪ್ಪು. ಕಶ್ನಿಯ ಸ್ಕೂಲ್ ಹಿಡ್ದು ಬರ್ತದ ಯೂನಿಫಾರ್ಮ್ ದೆಪ್ಪು ಅಲ್ಲ ಅತ್ತೆ ಮಗ.
ನಿಂಗೆ ಯೂನಿಫಾರ್ಮ್ ಉಂಟನಾ?
ಒಂಜಿ ತುಲೆ ಇಂಚಿನ ಅವಸ್ಥೆ. ಒಂದು ಪುಂಡಿ ಆತ ಇಡ್ಲಿಯ ಎಂಚಿನ ಅಂದ್ ಗೊತ್ತಾಪುಜಿ. ಬೊಕ ವಿಜೇತ ಪಲ್ಲೆ ಉಡುಪಿದ.
ಉಡುಪಿ ಬಲೆ ಸುತ್ತುಗ.
ಸುತ್ತೋಡ. ಬೊಕ ಅಂದೆ ಮೇರೆಗ್ ಇಂಜಿನಿಯರಿಂಗ್ ಮಲ್ದೇರು. ಇತ್ತೆ ಇತ್ತೆ ಜಾಬ್ ನಾಡೊಂದುಲ್ಲೆರ್, ಇಂಟರ್ವ್ಯೂ ಮಾತ ಅಟೆಂಡ್ ಆವೊಂದುಲ್ಲೆರ್.
ಬೇಲ ಒಂದಿಜ್ಜಿ.
ಬೇಲೆ ಆವೊಂದಿಜ್ಜಿ, ಕಲ್ತನಕ್ಲ್ ಜಾಸ್ತಿ ಆತೇರು ನಾನು
ಅದೇ ಅನ್ಎಂಪ್ಲಾಯ್ಡ್.
<laughs> ಯಾಲ್ಲ ಇತ್ತೆ ಅನ್ಎಂಪ್ಲಾಯ್ಡ್ ಅಂಚ. ಓಕೆ, ಸ್ಪೆಷಲ್ ದಾದೆ ಗೊತ್ತುಂಡೆ ಮೇರ್ನ? ಬೇರೆ RCBದ ಮಲ್ಲ ಫ್ಯಾನ್. RCB ಮುರನೆ ವಿನ್ನಾನಗ ಉಂಡತೆ. ದೇವರೇ, ಎಂಕೊಂಜಿ ವಾ ನೆರಡೆ ವಾ ನೆರಡೆ ದೇವರೇ, ಯಾನ್ ಕೈ ತಲಿತನೆ ನಾನು ಕುಟ್ಟೊಂದಿತ್ತಿ ಈಗ ಹಾಕೊಂದಿತ್ತಿ. ಮೇರ್ ಮೇರೆ ಎಂಕ್ಲ್ನ ಸುಮಂತ್ ರೆಂಜೆಮಾರ್, ರೆಂಜೆಮಾರ್ದ ಪುಳ್ಳಿ. ಮೇರ್ಲಂಚನೆ ಮೋಹಿತ್ ರೆಂಜೆಮಾರ್ ಬಂದು RCBದ ಮಲ್ಲ ಫ್ಯಾನ್. ಓ, ಚೆನ್ನೈನಾ? ಓಯ್ ತುಲೆ, RCB ಪನ್ನಾಗ ಇಂಚಲ ಆಯ್ತು ಒಂದು ಬರ್ಪೇರು ಮುಕುಲ್ ಮಾತ. ಇಂದು ಚೆನ್ನೈದ ಫ್ಯಾನ್ಸ್ಗೆ. ಬೊಕ್ಕ ಚೆನ್ನೈ ವಿನ್ನಾನಗ ಮುಕ್ಲೇನ್ ತುಯ್ಯರ ಅಬ್ಜಿ.
RCB ದಾತ್ ಕಡೆ ಮನ್ಪುಜೆ ಎಂಕ್ಲೆ.
ಓಯ್ ಓಯ್, ಅಲ್ಲ ತುಲಕೇಂಡ ಮೋಹಿತ್ ರೆಂಜಮ ರೆಂಜಮಾರ್ದ ಪುಳ್ಳಿ.
ಇಂದು ಮಲ್ಲ ಹುಲ್ಲಿ ಮುಳ್ಳು ಉಂಡು ಮಲ್ಲಾಂಡ ಆನ್ಲೈನ್ ಸೆಟ್ ಮಲ್ಲ ಹುಲ್ಲಿ.
ಇಂದುಲಂಚಿ ಪುಳ್ಳಿ ಎಂಕ್ಲ ರೆಂಜೆ ಮಾರ್ದ ದಿನಿತೆ ಪಲ್ಲೆ.
ಇನಿ Baby shower.
ದಾದೇನಿ?
Baby card.
Ceremony ಬಾಲೆನ್ ತೊಟಿಲ್ ಪಾಡು.
ಏ, ನಮ್ಮಂಜಿ ಸಾಂಗ್ ಅನ್ಕನ.
ಅತ್ತ ಬೇಬಿ ಶವರ್.
ಇಲ್ಲ ನಮ್ಮ.
ನಂದ ಇನಿ ಇನಿ ದಾದ ಫಂಕ್ಷನ್? ಇನಿ ದಾದ ಫಂಕ್ಷನ್ ಸುಮಂತ್? ಇನಿ ದಾದ ಫಂಕ್ಷನ್?
ಅರ್ಮಾಲ್ನ ತೊಟ್ಟಿಲ್ ಬಾಡ್ನಿ.
ಮರ್ಮಲ್ನ ತೊಟ್ಟಿಲ್ ಬಾಡ್ನೆ ಆತ. Good good.
ಅದೇ ನಮ್ಮ ಸಾಂಗ್.
ಬೇಬಿ ಶವರ್ ಬಾಲೆ ಮೀ ಪದಾತು.
ನಮ ಶಿವಾಯ ಹರ ಹರ ಬೋಲೋ ನಮ ಶಿವಾಯ ನಮ ಶಿವಾಯ ಓಂ ನಮ ಶಿವಾಯ.
ಬಡವುದಕ್ಲು ಕಂಡದು ಮುಲ್ಪ ರೂಮುಡು ರೂಮುಡು ಕಂಡದು ತಿಂದಿನ ನಾಲು.
ಬಕ್ಕಲ ಉಬರ್ದ ಅಂಟಿಲ್ಲ.
ನಾಲು ಜನ ಕಂಡದು ತಿಂತೀನಿ. ತುಲೆ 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 ತುಲೆ, ನಾಲು ಜನ, ನಾಲು ಜನ. ಒಂಜಿ, <laughs> ಎರಡು, ಮೂರು. ಕಂಡದ ಬಿದಾಯ್ಡು ದಕ್ಕುನಿ. ಓ ದೇವರೇ, ಕಂಡಿದ ಬಿದಾಯಿ ದಕ್ಕುನಿ, ಕಂಡಿದ ಬಿದಾಯಿ ದಕ್ಕುನಿ. ಕಂಡು ಕಂಡು ಎಂಕ್ಲ ಇಲ್ಲಡೆ ಇನಿ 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 ಕಂಡೊಂದುಲ್ಲೆ. ದಾದ ಕಂಡೊಂದುಲ್ಲೆ ಗೊತ್ತಿಜ್ಜಿ. ತುಕ ದಾದಿಯ ಫ್ರಿಜ್ಡ್ ಫ್ರಿಜ್ಡ್ ತೇ ತೋರೆ ತೋರೆ ತುಲಿ ಕಣ್ಣು ಕಣ್ಣು ಕಣ್ಣು. ಐಸ್ ಕ್ರೀಮ್ ಖಾಲಿ.
ಓ, ಹೆಚ್ಚು
1, 2, 3, 4. ಆಯ್ತು, ವಿಡಿಯೋ ಅಲ್ಲೇನಾ? ತೆಮ್ಮನ ತೆಮ್ಮದ ಮರ್ದು, ತೆಮ್ಮದ ತೆಮ್ಮದ ಮರ್ದು, ತೆಮ್ಮದ ಮರ್ದು. ಹಾಗೆ ತೆಮ್ಮಗೆ ತೆಮ್ಮದ ಮರ್ದು.
ಸರಿದ್ಯಾ?
ಏ ತೆಮ್ಮ.
ಇನ್ನಿ ಮಾಡ.
ಹಾ, ಅದು ಅಕ್ಕಗ್ಲ ಮೆಗ್ಗ್ಲ ರಂಜನಗ್ಲ ಉಂಟು.
ಮಡಿಕೇರಿಗೆ ಮಡಿಕೇರಿಗೆ ಬರಾಂದನ ರಡ್ಡು ಜನ. ಎಂಕೆಲ್ಲ ಜಾಲಿ ಎಂಚ ಎತ್ತರ ಗೊತ್ತುನಾ? ಎಡ್ಡಾಡು ಎಡ್ಡಾಡು. ಏರ್ಡ? ಮಲ್ಲೆಜ್ಜಿ ಅಮ್ಮೇರತ್ತ ನೇರ್ನಿ ಬೇತೆರ್ಲ ತಾತ.
ಅವು ಬೊಲ್ಪು ಲಕ್ಕದಜಿ ಲಕ್ಕದ ತುಂಬೆ ಪಜಿಟ್ಟಿ.
ದಾನೆ ಅಂಡ್ ಲಕ್ಕೋಡಿದ್ರು RCB ಆನಾಗ ಎಂಕೇತ್ ನೇರ ಎಂಕೇತ್ ನೆರ್ತ ಇರ್ಕುಲೆ ಮಣಿ ಬಂದೆ ಆನಲ ಮನದ ಮಂತ ಕೊಡ್ತಿಜ.
ಒಲಿಪವನಂಚಿತ್ರ ಒಂಜಿ ರೀತಿದ ಒಂಜಿ ಕೊಡುಗೆಯನ್ನು ಕೊಂಡ ಸಂಸಾರದ ಉತ್ತರಾಧಿಕಾರಿ ಆ ಬಾಲೆ, ಆ ಬಾಲೆನ ಇಲ್ಲಿ ನಾಮಕರಣ ಮಾಡ್ತದೆ.
ಅಡಿಟ್ ದೀಲೆ ಫ್ಯಾನ್ ಆಫ್ ಮಂತಾರ.
ತೊಟ್ಟಿಲು ಬಾಡದ ತೊಟ್ಟಿಲು.
ಹಾಂ, ಅಂದ ಇನ್ಕೊನಲೆ ಮಾಮ. ಹಾಕೋಣ ಬೇಕು. ಸ್ವೀಟ್ ತಿನ್ಪಿಟ್ಟು ಸಾರ್. ಎಕಡದನೆ ಫುಲ್ ಆತಂದು ಪಿರನೇ ಇಲ್ಲ ತಿನ್ಪಿರು. ತುತ್ತು ಚಿಲ್ಲೆ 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 ಚಿಲ್ಲೆ. ಅಂದ ಅಂದ ಅಂದ.
ಬಜಿಲ್ ಬಡೆ ಬಜಿಲ್.
ಎಂಚು ಡೈಟ್, ಎಂಚು ಡೈಟ್? ಎಕಡೆ ಐಸ್ ಕ್ರೀಮ್ ಕಂಡು ತಿನ್ನಿ ಪಿರ ಸ್ವೀಟ್ಸ್ ಎಲ್ಲ ಎಂದು ಡೈಟಾ? ಕಸರು ಲೆಕ್ಕ ತಿನ್ಪೀರ್ ಮಾರೆ ಪಿರ.
ಅವು ದೀಪಿಗೆ ಹೋಗ್ನ ಇನ್ನು ತಿನ್ಪುಣೆ.
ದಾದ?
ದೀಪಿ.
ಅಲ್ಲೇ ಅಲ್ಲೇ ಕರುವೆರೆ ಇದೆ. ನೀರು ಕೊರ್ಪುನಿಂದ ನೀರು.
ಬನ್ನಿ ಬನ್ನಿ, ನೀರು ಬನ್ನಿಯರ.
ಯಾವ್ದು ಸೊರಗೆಂಡು ಬಂತು ಯಾರ್ದ?
ಇಂದೆಜ್ಜಿ ಜಾಸ್ತಿ ಚೂರು ಮಂದಿ ಶಯ್ಯ ಕಡೆ ಬಂತು.
ಬರ್ತಡೆ ಬರ್ತಡೆ.
ಅಲ್ಲಿಗೆ ದಾದ ಕೊಟ್ಟು ಎಲ್ಲದ ಎಲ್ಲದ ಬರ್ತ್ಡೇದ ಗರ್ಲ್ ಎಂಕ್ಲ ಎಲ್ಲದ ಬರ್ತ್ಡೇ ಬೇಬಿ ಇನ್ನು ಇತ್ತೆ ತೊಟ್ಟಿಲ್ದು ಪಾಡುಡತ್ರೆ, ಈ ತೊಟ್ಟಿಲ್ದು ಪಿರ ಪಾಡುಡತ್ರೆ. ಸುಮಂತ್ ಎಲ್ಲ ಬರ್ತ್ಡೇಗೆ. ಎಲ್ಲೆ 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 ಹುಟ್ಟುಹಬ್ಬದ ಮೊದಲ ಶುಭಾಶಯಗಳು ಗೆನಿಕ್.
ಬಲ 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 ತಮ್ಮ ದೆಪ್ಪು.
ಬೊರ್ಚಿ ಉಪ್ಪಡಂಜಿ ಬೊರ್ಚಿ ಇಂಕ್ ಪಲ್ಯ ದೆ ಬಲಸೊಂದುಲ್ಲೆರ್ ತುಲೆ. ಪುಟ್ಟ ಒಂಜಿ ಹಾಯ್ ಬಲ್ಲೆ, ಒಂಚು ಹಾಯ್ ಬಲ್ಲೆ, ಹಾಯ್ ಬಲ್ಲೆ. ದಾದೆಂದು?
ಇದು ಸುಕ್ಕ.
ಸುಕ್ಕನ?
ಸುಕ್ಕ ಸುಕ್ಕ. ಅದರಲ್ಲಿ ಎಂತ ಇಲ್ವಾ ಅಂತ.
ಓ ಶಾ, ಹೆಂಗೆ ಗೊತ್ತಿಜನ್ ಸೇಮೆದಡ್ಡೆ ಬೊರ್ಚಿತ್ತು ನಿಂಗೆ. ಪನ್ನೀರ್ ತಿನ್ಕ ಉಂಡು. ಬೇಬಿ ಕಾರ್ನ್ ಫ್ರೈ ಉಂಡು, ಮೆಲ್ಲ ಪಾಡೊನ್ನೆ ಮಾತ ಏ ತಿನ್ಪೀರ್. ವಿಜಯ್, ಎಂತದದು? ವೆಜ್, ನಾನ್ ವೆಜ್, ವೆಜಿಟೇರಿಯನ್. ಬಟ್ಟದಲ್ಲಿ ನಾನ್ ವೆಜ್, ಬಟ್ಟಲ ಬಟ್ಟದಲ್ಲಿ ನಾನ್ ವೆಜ್ ಮತ್ತು ವೆಜಿಟೇರಿಯನ್ ಮಿಕ್ಸ್ ಮಾಡಿದವರು. ಹಾ, ಅಂದು ಒಂಜಿ ತುಂಡುಲ ವರೆರ ಬಲ್ಲಿ ಎಂಚಿನ ಬೇಬಿ ಕಾರ್ನ್ ಅವು ಮಾತ್ರ ಆ ಬರ್ಚರ್ನ ಆ ಅಂದು ಕೊಂಡು ಹೋದ ಓಡೆ ದೇವಿ.
ಸೌಮ್ಯಕ್ಕ ಕಟ್ಟು ದೀಪುಣೆ.
ಎಂಕಿದೆ ಉಡುಪಿಗ ಉಡುಪಿಗ ರೆಂಜೆ ಮಾರ್ಗ.
ಹತ್ತು ಇಡೀಗ ಸೌಮ್ಯಕ್ಕ ಒಲ್ಪು ತಿಂಡಿಗೆ ದೆತ್ತಿ ಪುಣೆ.
ಆಯ್ನ್ ತೊಟ್ಟಿಡ್ಬಾರ್ದು ಈ ಪುಣ್ಯ.
ಗುತ್ತು ಪಾತ್ರೆ ಹೆಚ್ಚಿಗೆ ಆಂಟಿ ಕೊಡ್ಚೆ.
ಅಯ್ಯೋ, ಎರಡು ಜನ ಗೊಬ್ಬುಂತುಲೆ ಅರಿಯರು. ಅವು ವಸಂತ ನಾನು ಹರ್ಷನ್ ಹರ್ಷನ್ ನೀರು ಅವಿಯೇರು ಕಶ್ಮಿ ಅಕ್ಕನ ಅಂದ ಕಶು ಅವೇರು ಅವು ತಂಗಿಯ ತಮ್ಮನ? ತಮ್ಮನ ಕುದರೆಂಚ ತಮ್ಮನ ಹರ್ಷನ. ಓಕೆ, ಬಾಯ್ ಕಶ್ಮಿ.
ಹಾ ತಾಯಿ ಬೊಕ್ಕ ಎನ್ನ ಜಾಕಿಗ್ ವನಸ್ ವನಸ್ ಪಾಡ್ದಿಜಿನಿ ಜಾಕಿನ ಇತ್ತೆ ಬುಡ್ನಿ ಜಾಕಿನ ಅಂಚ ಆಗ ಅಲ್ಪನೇ ವನಸು. ಪಾಪ ಅವಳು ಪಿಜಿನ್ ಬೈದನು, ಅಂಚ ಪಿಜಿನ್ದ ಪೊಡಿ ಬಾರ್ದ ತಿನಿಯರ ಒಂದಿಜ್ಜಿ ಆಯಗ್. ಚೂರು ಅವಿನ ಇಂಚಿ ಮಲ್ಪು ಮೇ ಮೋಯ್ತು ಮೆಲ್ಲ ತುಚ್ಚುಜಿ ಅಯ್ಯ ಚೂರು ಇಂಚಿ ಮಲ್ಪುಗೆ ಅಂಚಿ ಕೊನೊ ಪಿಜಿನ್ ಉಂಡಲ್ಪ. ಆಯ್ತು.
ಪಂಜಿ ಗಿಡ.
ಪಂಜಿ ಗಿಡ ಪೇರನ.
ಪಂಜಿ ನಿಕ್ಲೇನ್ ಗಿಡ.
ಪಂಜಿ ಗಿಡ.
ನಿಕ್ಲೇನ್ ಗಿಡ
<laughs>
ಕೇಸಾವು ಮೆಲ್ಲ ಅವ ಅಲ್ಪ ಕಾತು.
ಅವಿ ಎಂಚಿನ?
ಬತ್ತ ಬತ್ತ.
ಅವ ನಾವು ಕತ್ತಿ.
ಪಪ್ಪನೇ ದೋಜೋಡು. ರಾಮ್ ರಾಮ್.
ಕಶ್ನಿ ರಾಮ್ ರಾಮ್.
ಸುಮಂತ್ ರಾಮ್ ರಾಮ್, ಜಾಗೃತೆ. ಆವಾವ್ ಯವ.
ಅವು ಪುಗಿಯು ಮುಟ್ಟೆ ಪಡದ.
ವನಸ್ ಮಾತಾಂಡ್ ನನ್ನ ಮಾತೆಲ್ಲ ಪಿದಾಡಿಯರು. ಏನಿತ್ತ ಎನ್ನೋ ಮಿನಿ ಬ್ಲಾಗ್ ನೀರಿಗೆ ಎಂಡ್ ಮಂತೊಂದುಲ್ಲೆ. ಸ್ವಲ್ಪ ಮಾತೆರಿಗ್ಲಾ.